ಹಾವೇರಿ ಲೋಕಸಭಾ ಚುನಾವಣೆ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ನಮ್ಮೆಲ್ಲರ ಮತ್ತು ಬಡವರ ಬಗ್ಗೆ ಹಗಲಿರುಳು ಚಿಂತನೆ ಮಾಡ್ತಕ್ಕಂಥವ್ರು, ಬಡವರ ಹಸಿವನ್ನ ನೀಗಿಸಿದಂಥವ್ರು, ಮಾತು ಕೊಟ್ಟಂತೆ ನಡೆದಂತ ಒಬ್ಬ ಧೀಮಂತ ನಾಯಕ, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬಾ ಹೃದಯದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾವೆಲ್ಲ ಈ ಹಾವೇರಿ ಲೋಕಸಭಾ ಚುನಾವಣೆಯಲ್ಲಿದ್ದೇವೆ. ಇವತ್ತು ಅವರ ಜೊತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಹಾವೇರಿ ಲೋಕಸಭಾ ಮತ್ತು ಹಾವೇರಿ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಶಾಸಕರು, ನಮ್ಮ ಪಕ್ಕದ ತಾಲೂಕು ಯಲಬುರ್ಗಿಯ ಜನಪ್ರಿಯ ಶಾಸಕರು, ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರಾದಂಥ ಬಸವರಾಜ ರಾಯರೆಡ್ಡಿ ಅವರು, ಸನ್ಮಾನ್ಯ ಎಚ್ ಕೆ ಪಾಟೀಲ್ರು, ಸನ್ಮಾನ್ಯ ಸಲೀಂ ಅಹಮದ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ನಮ್ಗೆಲ್ಲ ಗುರುತಿದ್ದಂಗೆ ಈ ಚುನಾವಣೆ ಬಹಳ ಮಹತ್ವಪೂರ್ಣ ಇರ್ತಕ್ಕಂಥ ಚುನಾವಣೆ. ನಾವೇನು 2014 ಮತ್ತು 19ನೇ ಇಸ್ವಿಯಲ್ಲಿ ಈಗ ಲೋಕಸಭಾ ಚುನಾವಣೆ ಬಂದಾಗ ನಾವೆಲ್ಲ ಆಗಲೇ ಕಾಂಗ್ರೆಸ್ಸಿಗರು ಈ ಚುನಾವಣೆ ಬಹಳ ಮಹತ್ವ ಚುನಾವಣೆ ಅಂತ ಹೇಳ್ತಿದ್ವಿ ದೇಶದ ಜನರ ಮುಂದೆ. ಆದ್ರೆ ದುರ್ದೈವ ಈ ದೇಶದ್ದು ಮೋದಿಯವರ ಕೆಟ್ಟ ವಿಚಾರಗಳಿಗೆ, ಅವರ ಸುಳ್ಳು ಹೇಳಿಕೆಗಳಿಗೆ ಈ ದೇಶ ಅವರಿಗೆ ಎರಡು ಬಾರಿ ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ.
ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ನಮಗೆ ಸ್ವಾತಂತ್ರ್ಯ ಸಿಕ್ಕು 75-76 ವರ್ಷ ಅದು. ನಾವೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತ ಒಂದು ಪವಿತ್ರವಾದ ಸಂವಿಧಾನವನ್ನ ನಾವು 75 ವರ್ಷ ಒಂದು ಅಖಂಡ ಭಾರತವಾಗಿದ್ದೇವೆ. ನಾವು ನಮ್ಮ ಯಾರ ಹತ್ರ ಜಾತಿ ಪಂಥ ಏನೂ ಇಲ್ಲ, ನಾವೆಲ್ಲರೂ ಅಣ್ಣ ತಮ್ಮರಾಗಿ ಬಾಳ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿದೆ. ಆದ್ರೆ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು ಇವತ್ತು ಈ ದೇಶವನ್ನು ಹೊಡಿತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ವಿಷ ಬೀಜವನ್ನು ಬಿತ್ತಿ ನಮಗೆಲ್ಲ ನಮ್ಮ ಜೀವನವನ್ನು ಹಾಳು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿದ್ದಾರೆ. ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಮ್ಮ ಹಾವೇರಿ ಲೋಕಸಭಾ ಚುನಾವಣೆ 8 ಮತಕ್ಷೇತ್ರಗಳು, ಅದರಲ್ಲಿ 7 ಕ್ಷೇತ್ರದಲ್ಲಿ ನೀವೆಲ್ಲ ಏನ್ ಮಾಡಿದ್ದೀರಿ ಅಂತ ಆಶೀರ್ವಾದ ಮಾಡಿದ್ದೀರಿ ಅಂದ್ರೆ ನೀವೆಲ್ಲ ನಮಗೆ 7 ಶಾಸಕರನ್ನ ಆಯ್ಕೆ ಮಾಡಿದಂತ ಧೀಮಂತ ಮತದಾರರು ನೀವೆಲ್ಲ. 1 ಲಕ್ಷ ಮತ ಮುಂದಿದ್ದೇವೆ ನಾವು. ಹಾವೇರಿ ಲೋಕಸಭಾ ಮತಕ್ಷೇತ್ರದಲ್ಲಿ ಈಗಾಗಲೇ 1 ಲಕ್ಷ ಮತಗಳಿಂದ ಮುಂದಿದ್ದೇವೆ. ಇದು ಯಾವಾಗ ಕಾಂಗ್ರೆಸ್ ಪಕ್ಷ ನಿಮಗೆ, ತಾಯಂದಿರಿಗೆ, ನಿಮಗೆ, ನಮ್ಮ ಕಾರ್ಯಕರ್ತರೇನು ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಮ್ಗೇನು ಭರವಸೆ ಕೊಟ್ಟಿದ್ವಿ, ಅವತ್ತಿನ ಜೀವನದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು 5 ಭರವಸೆಗಳನ್ನ ನಾವು ಕಾಂಗ್ರೆಸ್ ಕೊಟ್ಟಿದ್ವಿ. ನಮ್ಮೆಲ್ಲರ ಇಚ್ಛೆ ಏನಿತ್ತು ಅವಾಗ? ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕನ್ನೋ ವಿಚಾರ ಇತ್ತು ನಮ್ದೆಲ್ಲ, ಹೌದಲ್ಲ? ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ್ಮೇಲೆ ಮೊದಲೇ ಕೆಲಸ ಏನ್ ಮಾಡಿದ್ರು? ನಿಮ್ಗೆ 5 ಗ್ಯಾರಂಟಿಗಳನ್ನು ಮಾಡಿದ್ದಾರೆ. ಇವತ್ತು ನಿಮ್ಮ ಭರವಸೆ ಮೇಲೆ ನಮ್ಗೆ 10 ಮತ ಹಾಕಿರಿ ನೀವು. ಇವತ್ತು ನಿಮ್ಗೆ ಏನ್ ಮಾತು ಕೊಟ್ಟು ನಾವು ಉಳಿಸ್ಕೊಂಡಿದ್ದೇವೆ. ಅದಕ್ಕೆ ದಯಮಾಡಿ ತಾಯಂದ್ರು ತಾವು ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂತ ಆನಂದ ಸ್ವಾಮಿ ಗಡ್ಡದೇವರಮಠ ಅವರಿಗೆ ಮತ ನೀಡಬೇಕು. ಇವತ್ತು ನಾವೆಲ್ಲ, ನಾನು ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ಇವತ್ತು ನಮ್ಗೆ ನಮ್ಮ ಎದುರು ಯಾರು ನಿಂತಿದ್ದಾರೆ? ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ 3 ವರ್ಷ ಸೇವೆ ಮಾಡಿದಂತವ್ರು ಬಸವರಾಜ ಬೊಮ್ಮಾಯಿ ಅವರು. ಏನ್ ಮಾಡಿದ್ರು ಅವರು ಇವ್ರಲ್ಲಿ? ನಮ್ಮ ಉತ್ತರ ಕರ್ನಾಟಕಕ್ಕೆ ಏನಾದ್ರು ಕೆಲಸ ಕಾರ್ಯಗಳೇನ್ ಮಾಡಿದ್ರೆ ಇವರು? ಏನ್ ಮಹದಾಯಿ ನದಿಗೆ ರಕ್ತದಿಂದ ಬರ್ತಿದ್ರು ಇವರು. ನಾವು ಅಧಿಕಾರಕ್ಕೆ ಬಂದ್ರೆ ಈ ಮಹದಾಯಿ ಯೋಜನೆಯನ್ನು ಪೂರ್ಣಗೊಳಿಸ್ತೇವೆ. ಅಧಿಕಾರ ನಿಮ್ಮ ಕೈಯಲ್ಲೇ ಸಿಕ್ಕಿತ್ತು ಬಸವರಾಜ್, ಎಲ್ಲಿ ಹೋಯ್ತು ನಿಮ್ಮ ಏನ್ ಮಾತಾಡಿದ್ರೆ ತಾಕತ್ತು ದಮ್ ಅಂತ ಮಾತಾಡ್ಕೊಂತ ಹೋದ್ರು. ತಾಕತ್ತು ದಮ್ ಏನ್ ಮಾಡ್ತೈತಿ? ನಮ್ಮ ಮತದಾರ ಏನ್ ಮಾಡ್ತಾರ? ಮನಿ ಕಳಿಸುವಂತ ಒಂದು ವ್ಯವಸ್ಥೆ ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇಂಥ ಹಲವಾರು ಯೋಜನೆಗಳು ಇವತ್ತು ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಆಗ್ಬೇಕಾಗೆ. ನಾವು ಇಷ್ಟೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನೀವೇನು ತಮ್ಮ ಅವಧಿಯಲ್ಲಿ ನೀರಾವರಿ ಯೋಜನೆಗಳ ಸಾಕಷ್ಟು ನೀವು ಮನ್ನಣೆಯನ್ನು ಕೊಟ್ಟಿದ್ದೀರಿ. ನಮ್ಗೇನಿಲ್ಲ ಇಲ್ಲಿ. ಯಾರು ಅಂದನಪ್ಪ ದೊಡ್ಡಮಿಟ್ಟಿ ಅವರಿದ್ದಾಗ ಇಲ್ಲಿ ಸ್ವಲ್ಪ ನೀರಾವರಿ ಕೆರೆಗಳನ್ನು ಮಾಡಿದ್ದಾರೆ ಈ ಭಾಗದಲ್ಲಿ. ಮುಂದಿನ ದಿನಮಾನಗಳಲ್ಲಿ ನಾನೇನು ಕೇಳೋದಿಲ್ಲ, ರಾಯರೆಡ್ಡಿ ಅವರು ನಿಮ್ಗೆ ಹೇಳ್ತೀನಿ ನಾನು, ಬರೇ ನೀವು ಯಲಬುರ್ಗಿ ಕೊಪ್ಪಳಕ್ಕೆ ಒಯ್ಬೇಡಿ. ನಾವು ಈ ಭಾಗದ ಕೆರೆಗಳನ್ನು ತುಂಬಿಸ್ತಕ್ಕಂಥ ಒಂದು ವ್ಯವಸ್ಥೆ ಈ ಭಾಗದ ಎಲ್ಲ ರೈತರಿಗೆ ಬೇಕಾಗಿದೆ. ಅದಕ್ಕೆ ಆ ಕೆಲಸ ತಾವು ಮಾಡಿಕೊಡ್ಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವೆಷ್ಟು ಮಾತ್ರ ನಿಮ್ಗೆ ಅಭಯ ಕೊಡ್ತೀವಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಯಾವುದೇ ಪರಿಸ್ಥಿತಿಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಏನ್ GS Patil 25,000 ಮತಗಳಿಂದ ಅಂತರದಿಂದ ಗೆಲ್ಲಿಸಿದ್ರು, ಅದಕ್ಕಿಂತ ಹೆಚ್ಚು ಮತಗಳನ್ನ ಸನ್ಮಾನ್ಯ ಆನಂದ ಸ್ವಾಮಿ ಗಡ್ಡದೇವರ ಮಟ್ಟಿಗೆ ಕೊಡ್ತೀವಿ ಅನ್ನೋ ಮಾತಿನ ಸಂದರ್ಭದಲ್ಲಿ ಹೇಳಿ ಮಾಡೋ ವ್ಯವಸ್ಥೆ ಎಲ್ಲರೂ ಗಟ್ಟಿಗೆ ಹೇಳ್ಬೇಕು. ನಮಸ್ಕಾರ.